ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಹದಿನಾಲ್ಕು. ಇವತ್ತಿನ ದಿನ ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾದ ಶಿವಶರಣ ಹಡಪದ ಅಪ್ಪಣ್ಣನವರ ಒಂದು ಸರಳವಾದ ವಚನವನ್ನ ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣಂತ. ಸಮಾಜ ಯಾರನ್ನ ಮುಂಜಾನೆ ಎದ್ದು ಕೂಡಲೇ ನೋಡಬಾರ್ದು ಅಂತಿತ್ತೋ ಅಂಥವರನ್ನೇ ಬಸವಣ್ಣನವರು ತಮ್ಮ ಆಪ್ತ ಕಾರ್ಯದರ್ಶಿಯಾಗಿ ನೇಮಿಸ್ಕೊಂಡು, ಬಸವಣ್ಣನವ್ರಿಗೆ ಭೇಟಿ ಆಗ್ಬೇಕು ಅಂದ್ರೆ ಮೊದ್ಲು ಇವ್ರ ಮುಖ ನೋಡಿನೇ ಮುಂದೆ ಸಾಗಬೇಕು ಅಂತ ನಿಯಮವನ್ನ ಜಾರಿಗೆ ತಂದಿದ್ರು. ಸಮಾಜದ ಇಂಥ ಮನಸ್ಥಿತಿಯನ್ನ ಬದಲಾಯಿಸುವ ತಾಕತ್ತು ಯಾರಿಗರೆ ಅದ ಅಂತಂದ್ರ ಅದು ಶರಣರಿಗೆ ಮಾತ್ರ ಅಂತ ನನಗನ್ನಿಸ್ತದ. ಇವತ್ತಿನ ವಚನ ಪ್ರಸ್ತುತ ದಿನಮಾನದೊಳಗ ಸಣ್ಣ ಪುಟ್ಟ ವಿಷಯಗಳಿಗೆ ಮನುಷ್ಯರು ಬ್ಯಾಸರ ಮಾಡಿಕೊಂಡು ಆತ್ಮಹತ್ಯೆ ಅಂತ ಹೇಯ ಕೃತ್ಯಗಳಿಗೆ ತಮ್ಮನ್ನ ತಾವು ಬಲಿಪಡಿಸ್ಕೊಳ್ತಾರೆ. ಈ ವಚನ ಏನಾರೇ ಓದಿ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಡ್ರ ತಮ್ಮ ಆತ್ಮಹತ್ಯೆಯ ವಿಚಾರವನ್ನ ಬಿಟ್ಟು ಬದುಕುವ ಆತ್ಮವಿಶ್ವಾಸವನ್ನ ಪಡ್ಕೊಳ್ತಾರ ಅಂತ ನನಗನ್ನಿಸ್ತದ. ವಚನ ಹಿಂಗದ: ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ, ಸುಟ್ಟರುಹಬೇಕು ಸಪ್ತ ವ್ಯಸನಗಳ. ಆ ತೊಟ್ಟಿಲ ಮುರಿದು ಕಣ್ಣಿಯ ಹರಿದು ಆ ಬಟ್ಟ ಬಯಲಲ್ಲಿ ನಿಂದರೆ ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ. ನಾವು ಕಟ್ಟಬೇಕಾದದ್ದು ಮನಸ್ಸುಗಳನ್ನ. ಬದುಕಬೇಕು, ಸರಿಯಾಗಿ ಜೀವನ ಸಾಗಿಸ್ಬೇಕು, ಸಂತೋಷದಿಂದ ಇರಬೇಕು ಅಂತಂದ್ರ ನಾವು ಮನಸ್ಸುಗಳನ್ನ ಕಟ್ಟಬೇಕು. ಮೊದಲು ಇನ್ನೊಬ್ಬರ ನೋವು ನಲಿವುಗಳಿಗೆ ಸ್ಪಂದಿಸ್ಬೇಕು. ಯಾರಿಗಾರ ಏನಾರೇ ಹೇಳ್ಕೊಳ್ಳೋ ಮುಂದೆ ಅವ್ರು ಹೇಳ್ತಾರ, ಯವ್ವಾ ನನ್ನುವೇ ನನಗೆ ರಗಡ್, ಅವ್ನು ನಿಂದೇನು ಹೇಳ್ತಿ ಬಿಡು ಅಂತ ಹೇಳಿ. ಯಾಕೆ ಅವರುವೇ ಅವ್ರಿಗೆ ನೋವುಗಳು ರಗಡಾಗ್ಯಾವ ಅಂದ್ರೆ ಅವ್ರು ಇನ್ನೊಬ್ಬರ ನೋವು ನಲಿವುಗಳಿಗೆ ಸ್ಪಂದಿಸಲ್ಲ, ಮತ್ತೊಬ್ಬರ ಸುಖ ದುಃಖದೊಳಗ ಭಾಗಿಯಾಗಲ್ಲ. ಅಂಥವರಿಗೆ ತಮ್ಮ ನೋವುಗಳೇ ಹೆಚ್ಚಾಗಿ ಕಾಡ್ತಾವ, ಕಾಡ್ಲೇಬೇಕು. ಇನ್ನ ಮೆಟ್ಟಬೇಕು ಮದವ, ತುಳ್ದು ಹಾಕ್ಬೇಕು ಮದ ಅಂತ. ಇವತ್ತ ನಮ್ಮೆಲ್ಲರಿಗೂ ಏನ್ ಅದನೋ ಇಲ್ಲೋ ಗೊತ್ತಿಲ್ಲ, ಒಂಚೂರರೆ ಮದ ಅನ್ನೋದು ಇದ್ದೇ ಇರ್ತದ, ನಾನು ಅನ್ನೋ ಸೊಕ್ಕ ಇದ್ದೇ ಇರ್ತದ. ಯಾವಾಗ ನಾವು ಆ ಸೊಕ್ಕನ್ನ ಮೀರಿ ನಿಲ್ತೀವಿ, ಆ ಮದವನ್ನ ಮೀರಿ ನಿಲ್ತೀವಿ, ಅವಾಗ ನಮ್ಮತನವನ್ನ ನಾವು ಕಂಡ್ಕೊಳ್ಳಿಕ್ಕ ಸಾಧ್ಯ ಆಗ್ತದ ಅಂತ. ಸುಟ್ಟರುಹಬೇಕು ಸಪ್ತ ವ್ಯಸನಗಳ. ಯಾವ ಸಪ್ತ ವ್ಯಸನಗಳು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಈ ಏಳು ವ್ಯಸನಗಳನ್ನ ನಾವು ನಮ್ಮ ಜೀವನದೊಳಗ ಸುಟ್ಟಾಕ್ಬೇಕು. ಇಲ್ಲ ಅಂತಂದ್ರ ಆ ವ್ಯಸನಗಳೇ ನಮ್ಮ ಜೀವವನ್ನ ಸುಟ್ಟಾಕ್ತಾವ ಅಂತಾರ. ಈ ವ್ಯಸನಗಳ ತೊಟ್ಟಿಲು ಮುರಿದು ಬೀಳ್ಬೇಕು, ಅದ್ರ ಕಣ್ಣಿ ಅಂದ್ರ ಹಗ್ಗ ಹರಿಬೇಕು. ನಾವು ಯಾವಾಗ ಈ ದುಶ್ಚಟಗಳಿಂದ ಮುರಿದು ಬಿದ್ದು, ಆ ತೊಟ್ಲು ಮುರಿದು ಬಿದ್ದು ಹಗ್ಗ ಹರಿತದ, ಅವಾಗ ನಾವು ಬಯಲಲ್ಲಿ ನಮ್ಮ ಲಿಂಗಾಂಗ ಸಾಮರಸ್ಯನ ಹೊಂದಿ ಸುಖದಿಂದ ಬದುಕನ್ನ ಬದುಕಲಿಕ್ಕೆ ಸಾಧ್ಯ ಆಗ್ತದ ಅಂತ ಹಡಪದ ಅಪ್ಪಣ್ಣನವರು ಈ ವಚನದ ಮುಖಾಂತರ ಹೇಳುವ ಪ್ರಯತ್ನ ಮಾಡ್ಯಾರ ಅಂತ ನನಗನ್ನಿಸ್ತದ.
ಇದು ಇಂದಿನ ವಚನ ಆಗಿತ್ತು. ಇನ್ನೊಂದು ವಿಶೇಷ ಸುದ್ದಿ ಏನು ಅಂತಂದ್ರೆ, ಇವತ್ತಿಗೆ ನನ್ನ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಸಾವಿರಕ್ಕೇರ್ಯದ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ವ್ಯೂಸ್ ಜಾಸ್ತಿ ಬರ್ತಾವ, ಆದರೆ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಕಮ್ಮಿ ಅದ. ನೋಡುವವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನನಗೆ ಇನ್ನಷ್ಟು ಒಳ್ಳೆಯ ವಿಷಯವನ್ನು ಹಂಚಿಸ್ ಹಂಚ್ಲಿಕ್ಕೆ ಪ್ರೇರಣೆ ಸಿಗ್ತದ. ಶರಣು ಶರಣಾರ್ಥಿ.